ಹಾಯ್ ಹಲೋ ನಮಸ್ತೆ ಎಲ್ರಿಗೂ. ನಾನು Nithesh Ajekar. ನಾನಿವತ್ತಿದ್ದೇನೆ ಕಾರ್ಕಳದಲ್ಲಿರುವ ಚೇತನ ವಿಶೇಷ ಶಾಲೆಯಲ್ಲಿ. ಇಲ್ಲಿನ ವಿಶೇಷ ಚೇತನ ಮಕ್ಕಳು ದೀಪಾವಳಿಗೆಂದೇ ವಿಶೇಷವಾದ ರೀತಿಯ ಹಣತೆಗಳನ್ನು ಹಾಗೂ ಬೇರೆ ರೀತಿಯ ಕರಕುಶಲ ವಸ್ತುಗಳನ್ನೆಲ್ಲ ಮಾಡಿದ್ದಾರೆ. ಹಾಗೂ ಆ ಹಣತೆಗಳನ್ನು ಅವರು ಮಾರಾಟ ಕೂಡ ಮಾಡ್ತಾರೆ. ನೀವು ಇಷ್ಟ ಆದ್ರೆ ನೀವು ಕೂಡ ಪರ್ಚೇಸ್ ಮಾಡಬಹುದು. ಇದರಿಂದ ಅವರ ಕಲೆಗೂ ಒಂದು ಪ್ರೋತ್ಸಾಹ ಸಿಕ್ಕಿದ ಹಾಗೆ ಆಗ್ತದೆ ಹಾಗೂ ಅವರಿಗೆ ಒಂದು ಆರ್ಥಿಕ ಸಹಾಯ ಕೂಡ ಸಿಕ್ಕಿದ ಹಾಗೆ ಆಗ್ತದೆ. ಯಾವುದೆಲ್ಲ ರೀತಿಯ ಹಣತೆಗಳನ್ನು ಮಾಡಿದ್ದಾರೆ ಅಂತ ಒಂದೊಂದಾಗಿ ನೋಡ್ಕೊಂಡು ಬರುವ. ಇಲ್ಲಿಯ ಟೀಚರ್ ಆಗಿರುವಂತಹ ಅಶ್ವಿನಿ ಅವರಿದ್ದಾರೆ. ಅವರಿಂದವೇ ಕೇಳೋಣ ಯಾವೆಲ್ಲ ಹಣತೆಗಳನ್ನು ಮಾಡಿದ್ದಾರೆ ಹಾಗೂ ಇದನ್ನು ನಾವು ಹೇಗೆ ಕೊಂಡ್ಕೊಳ್ಳಬಹುದು.
ಇಲ್ಲಿ ನಮ್ಮ ಹತ್ರ ಬೇರೆ ಬೇರೆ ರೀತಿಯಂತಹ ಹಣತೆ ಉಂಟು. ಈಗ ಇದು ಸ್ಮಾಲ್ ಆಗಿ ಚೆನ್ನಾ ಇದ್ರೆ ರೌಂಡ್ ಆಗಿರುವಂತಹದ್ದು, ಇದು ಚಿಕ್ಕದಾಗಿ. ಇದಕ್ಕೆ ನಾವು 40 ರೂಪಾಯಿ ಅಂದೇವೆ, ಅಂದ್ರೆ ಸಿಂಗಲ್ ಹಣತೆಗೆ 10 ರೂಪಾಯಿ ಲೆಕ್ಕದಲ್ಲಿ ಹೀಗೆ ಕೊಡ್ತೇವೆ.
10 ರೂಪಾಯಿ ಲೆಕ್ಕದಲ್ಲಿ. ಓಕೆ, ಅಂದ್ರೆ ಓಕೆ,
ಹಾಗೇನೆ ಇದು ನೋಡ್ಬೋದು, ಹೀಗೆ ಬೇರೆ ಬೇರೆ ಡಿಸೈನ್ಸ್ ಇರುತ್ತೆ. ಇದು ಅಂದ್ರೆ ಸ್ವಲ್ಪ ವರ್ಕ್ ಜಾಸ್ತಿ ಇರುತ್ತೆ ಮಕ್ಕಳಿಗೆ, ಹಾಗಾಗಿ ಇದಕ್ಕೆ ನಾವು 40 ರೂಪಾಯಿ ಅಂದ್ರೆ ಪೇರಿಗೆ 40 ರೂಪಾಯಿ ಅಂತ ಹಾಕಿದ್ದೇವೆ. ಹಾಗೆ ಇದೊಂದು ಸ್ವಲ್ಪ ವರ್ಕ್ ಜಾಸ್ತಿ ಉಂಟು ನೋಡಿ. ಇದು ಮಕ್ಕಳಿಗೆ ನಾವು ಬಾರ್ಡರ್ ಲೈನ್ ಹಾಕಿ ಕೊಟ್ರೆ ಅವರಾಗೆ ವರ್ಕ್ ಮಾಡ್ತಾರೆ.
ಅವರಾಗೆ ಮಾಡಿ ಎಲ್ಲ ರೀತಿಯ ಡಿಸೈನ್ಗಳನ್ನು ಮಕ್ಕಳೇ ಮಾಡಿರುವಂತದ್ದು.
ಹೌದು, ಹೌದು. ನಾವು ಇದ್ರಲ್ಲಿ ಅಂದ್ರೆ ಸ್ವಲ್ಪ ಬೇಕಾದ್ರೆ ಫಿನಿಶಿಂಗ್ ಕೊಡ್ಲಿಕ್ಕೆ ನಾವು ಸಹ ಬರ್ತೇವೆ, ಆದ್ರೆ ಮಕ್ಕಳು ಜಾಸ್ತಿಯಾಗಿ ವರ್ಕ್ ಮಾಡ್ತಾರೆ ಇದ್ರಲ್ಲಿ.
ಓಕೆ, ಜಾಸ್ತಿಯಾಗಿ ಮಕ್ಕಳೇ ವರ್ಕ್ ಮಾಡಿದ್ರು.
ಹೌದು, ಇಲ್ಲಿ ನೋಡಿ ಬೇರೆ ಬೇರೆ ರೀತಿ ಇರ್ಬೋದು, ಇದ್ರಲ್ಲೆಲ್ಲ ತುಂಬಾ ಡಿಸೈನ್ಸ್ ಉಂಟು.
ಹೌದು,
ಹಾಗೆ ಇದೆಲ್ಲ ಜಾಸ್ತಿಯಾಗಿ ಕೇಳ್ತಾರೆ, ತಕೊಂಡ್ ಹೋಗ್ತಾ ಇದ್ದಾರೆ. ಹಾಗೆ ಹೊಸದಾಗಿ ನಾವು ನಮ್ಮ ಮಕ್ಕಳು ನಾವು ಅಂದ್ರೆ ಗೂಡು ದೀಪವನ್ನು ತಯಾರಿಸ್ತೇವೆ. ಇದ್ರಲ್ಲಿ ಈಗ ಮೊನ್ನೆಯಿಂದ ಕೆಲ ಹೋಗ್ತಾ ಉಂಟು, ಕೇಳ್ತಾ ಇದ್ದಾರೆ ಆ ಮಕ್ಕಳಿಗೆ ಅಲ್ವಾ, ಇದು ಇಷ್ಟು ಚಂದಾಗಿ ಮಾಡ್ತಾರೆ, ಹಾಗೂ ರೀಯೂಸೇಬಲ್, ಏನು ಇದು ಹಾಳಾಗೋದಿಲ್ಲ.
ಓಕೆ, ರಿಯೂಸೇಬಲ್, ಹಾಳಾಗುದಿಲ್ಲ.
ಹಾಗೆ ನಮ್ಮದು ಸ್ಕೂಲಲ್ಲಿ ಒಬ್ಬ ಸ್ಟೂಡೆಂಟ್ ಇದ್ದಾನೆ, ಅವನು ಒಳ್ಳೆ ಆರ್ಟ್, ಹಾಗಾಗಿ ಅವನು ಒಳ್ಳೆ ಮಾಡ್ತಾನೆ ವರ್ಕ್ ಎಲ್ಲ.
ಓಕೆ ಸ್ನೇಹಿತರೆ, ಈ ಪಾಟ್ಗಳನ್ನು ಕೂಡ ನೀವು ಪರ್ಚೇಸ್ ಮಾಡಬಹುದು. ತುಂಬಾ ಸುಂದರವಾಗಿ ಉಂಟು.
ಇದು ಜಸ್ಟ್ 100 ರುಪೀಸ್ ಅಷ್ಟೇ.
ಓಕೆ, 100 ರುಪೀಸ್ ಅಷ್ಟೇ.
ಯಾ ಹೌದು. ಇದು ಯಾವ
ನಮ್ಮ ಗ್ರಾಹಕರು ಪರ್ಚೇಸ್ ಮಾಡೋದಾದ್ರೆ ಯಾವ ರೀತಿ ಮಾಡ್ಬೋದು ಮೇಡಮ್? ಈಗ ಆನ್ಲೈನ್ ಅಲ್ಲಿ ಕೂಡ ಪರ್ಚೇಸ್ ಮಾಡುವ ಫೆಸಿಲಿಟಿ ಉಂಟಾ ಹೇಗೆ?
ಎಸ್ ಹೌದು, ನಾವು ಇಲ್ಲಿ ಅಂದ್ರೆ ನಾವು ನಾರ್ಮಲ್ ಆಗಿ ನೀವು ಸ್ಕೂಲಿಗೆನೆ ಬಂದು ವಿಸಿಟ್ ಮಾಡ್ಬೋದು. ನಮ್ಮ ಚೇತನ ಶಾಲೆಯಲ್ಲಿ ಎನಿ ಟೈಮ್ ಇರ್ತಾರೆ ಬೆಳಿಗ್ಗೆ, ಹೌದು, 9 ಗಂಟೆಯಿಂದ ಸಂಜೆ 4 ಗಂಟೆ ತನಕ ನಮ್ಮದು ಓಪನ್ ಇರುತ್ತೆ.
ಎನಿ ಟೈಮ್ ಇರ್ತದೆ. ಓಕೆ,
ಹಾಗಾಗಿ ಈ ಟೈಮಲ್ಲಿ ಬಂದು ತಗೊಳ್ಬೋದು. ಅಂದ್ರೆ ಬೇರೆ ಬೇರೆ ಕಲರ್ ಇರ್ಬೋದು ಅಥವಾ ನಾವು ಬೇರೆ ಬೇರೆ ಸೈಜಸ್ ತಗೊಳ್ಬೋದು.
ತಗೊಳ್ಬೋದು.
ಹಾಗೇನೆ ಕೆಲವು ಮಂದಿ ಪೋಸ್ಟ್ ಅಲ್ಲಿ ಕೇಳ್ತಾರೆ ನಮ್ಗೆ, ದೂರ ದೂರದವರು ನಮ್ಗೆ ಪೋಸ್ಟ್ ಅಲ್ಲಿ ಹಾಕ್ಬೋದಾ, ಆ ತರ ಎಲ್ಲ ಕೊರಿಯರ್ ಮಾಡ್ಬೋದಾ ಅಂತ, ಆ ರೀತಿಯ ವ್ಯವಸ್ಥೆ ಸಹ ಉಂಟು. ಅಥವಾ ಹಾಗೆ ನಮ್ಮದು ಇದು ಶ್ರೀಕೃಷ್ಣ ದೇವಸ್ಥಾನ, ಆನೆಕೆರೆಯಲ್ಲಿ ಶ್ರೀಕೃಷ್ಣ ದೇವಸ್ಥಾನದ ಹಿಂಬದಿಯಲ್ಲಿ ನಮ್ಮ ಸ್ಕೂಲ್ ಇರೋದು, ಲೊಕೇಟ್ ಆಗಿರೋದು.
ಓಕೆ
ಹಣತೆಯನ್ನು ನಾವು 4 ಪೇರಲ್ಲಿ ಹಾಕಿರ್ತೇವೆ.
ಓಕೆ,
ಹಾಗೇನೆ ಇದು ನಮ್ಗೆ ಮೇಲಿಂದಲೇ ಗೊತ್ತಾಗ್ಬೇಕು, ಅಂದ್ರೆ ನಮ್ಮ ಮಕ್ಕಳು ಮಾಡಿದ ಹಣತೆ ಹೇಗಿದೆ ಅಂತ, ಅದಕ್ಕೋಸ್ಕರ ಟ್ರಾನ್ಸ್ಫರೇಬಲ್ ಶೀಟ್ ಅಂತ ಹಾಕಿದ್ದೇವೆ.
ಹಾಂ, ಓಕೆ, ಟ್ರಾನ್ಸ್ಪರೆಂಟ್. ಓಕೆ,
ನಮ್ಮ ಸ್ಕೂಲಿಗೆ ನೀವು ಈ ತರ ಮಕ್ಕಳನ್ನು ಸಹ ನೋಡ್ಲಿಕ್ಕೆ ಸಿಗ್ಬೋದು, ನಮ್ಮ ಸ್ಕೂಲಿಗೆ ವಿಸಿಟ್ ಮಾಡ್ಬೋದು. ಹಾಗೇನೆ ಅವ್ರು ಮಾಡಿದಂತಹ ಬೇರೆ ಬೇರೆ ಆರ್ಟ್ಗಳನ್ನು ಸಹ ನೀವು ನೋಡ್ಬೋದು. ಹಾಗಾಗಿ ಈ ಸಲದ ದೀಪಾವಳಿಯನ್ನು ನಮ್ಮ ಮಕ್ಕಳ ಹಣತೆಯನ್ನು ಖರೀದಿಸಿ ಅವರಿಗೊಂದು ಪ್ರೋತ್ಸಾಹ ಕೊಡಿ ಅಂತ ಎಲ್ಲರಿಗೂ ಕೇಳಿಕೊಳ್ತೇನೆ.
ಖಂಡಿತವಾಗಿ.